ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗದ ಕೋಟಾದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಿದೆ. ಇದನ್ನು ಕೈಬಿಡಬೇಕು ಎಂದು ವಿಧಾನಸಭೆ ವಿಪಕ್ಷ ಉಪನಾಯಕ ಅರವಿಂದ ಬೆಲ್ಲದ್ ಆಗ್ರಹಿಸಿದರು. ಹುಬ್ಬಳ್ಳಿಯಲ್ಲಿ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಬಿಸಿಗಳಿಗೆ ನೀಡಲಾದ ಶೇಕಡಾ ಮೂವತ್ತೆರಡು ಮೀಸಲಾತಿಯಲ್ಲಿ ಶೇಕಡಾ ಇಪ್ಪತ್ಮೂರರಷ್ಟು ಮೀಸಲಾತಿಯನ್ನು ಮುಸ್ಲಿಮರಿಗೆ ನೀಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡುತ್ತಿದೆ ಎಂದರು.
ಇವತ್ತು ಇಡೀ ದೇಶದಲ್ಲಿ ಒ ಬಿ ಸಿ ರಿಸರ್ವೇಶನ್ ಅನ್ನ ತೆಗೆದು ಮುಸ್ಲಿಮರಿಗೆ ಕೊಡ್ಬೇಕನ್ನುವಂಥ ಕಾಂಗ್ರೆಸ್ಸಿನ ಅಜೆಂಡಾ ಏನೈತಿ, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಮೊಟ್ಟ ಮೊದಲು ಶುರು ಮಾಡಿದ್ದು ನಮ್ಮ ರಾಜ್ಯದಲ್ಲಿ ನಾವು. ಇವತ್ತೇನು ನ್ಯಾಷನಲ್ ಬ್ಯಾಕ್ವರ್ಡ್ ಕಮಿಷನ್ನಿಗೆ ನಮ್ಮ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಹಿಂದುಳಿದವರ ಹೆಸರಿನಲ್ಲಿ, ಅಹಿಂದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಿರುವಂಥ ಶ್ರೀ ಸಿದ್ದರಾಮಯ್ಯನವರು ಒ ಬಿ ಸಿ ಕ್ಯಾಟಗರಿಯಲ್ಲಿ ಮುಸ್ಲಿಮರಿಗೆ, ಸಂಪೂರ್ಣ ಎಲ್ಲ ಮುಸ್ಲಿಮರಿಗೆ ರಿಸರ್ವೇಷನ್ ಕೊಡಬೇಕಂತ ಹೇಳಿ ನ್ಯಾಷನಲ್ ಕಮಿಷನ್ ಏನು ರೆಕಮೆಂಡೇಶನ್ ಮಾಡಿದ್ರು, ಅದನ್ನು ನ್ಯಾಷನಲ್ ಕಮಿಷನ್ ಫಾರ್ ಬ್ಯಾಕ್ವರ್ಡ್ ಅದು commission National Commission for Backward ಅದನ್ನು ರಿಜೆಕ್ಟ್ ಮಾಡಿ, ಇನ್ಫ್ಯಾಕ್ಟ್ ನಮ್ಮ ಚೀಫ್ ಸೆಕ್ರೆಟರಿಗೆ ನೋಟಿಸನ್ನು ಕೊಡುವಂಥ ಕೆಲಸ ಕೂಡ ಇವತ್ತು ಮಾಡಿದ್ರು. ಇವತ್ತು ನಮ್ಮ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ರಿಸರ್ವೇಷನ್ ಏನು ಬದಲಾವಣೆ ಮಾಡಿ ಆದೇಶ ಹೊರಡಿತ್ತು. ಅದಕ್ಕಿಂತ ಮೊದಲು ಇದ್ದಂಥ ರಿಸರ್ವೇಷನ್ ಅಂದ್ರೆ ಈಗಲೂ ಕೂಡ ಅದೇ ರಿಸರ್ವೇಷನ್ ಐತೆ. ಯಾಕಂದ್ರೆ ಬೊಮ್ಮಾಯಿ ಸರ್ಕಾರ ಮಾಡಿದಂಥ ರಿಸರ್ವೇಷನ್ ಅನ್ನು ಇನ್ನೂ ಇಂಪ್ಲಿಮೆಂಟ್ ಈ ಸರ್ಕಾರ ಮಾಡಿಲ್ಲ. ಈಗ ಕ್ಯಾಟಗರಿ ಒಂದಲ್ಲಿ ನಾಲ್ಕು ಪರ್ಸೆಂಟ್ ಇದೆ ನಮ್ಮ ರಾಜ್ಯದಲ್ಲಿ. ಕ್ಯಾಟಗರಿ ಟೂ ಎದಲ್ಲಿ ಹದಿನೈದು ಪರ್ಸೆಂಟ್ ಐತಿ. ಕ್ಯಾಟಗರಿ ಟೂ ಬಿ ಅಲ್ಲಿ ನಾಲ್ಕು ಪರ್ಸೆಂಟ್ ಐತಿ. ತ್ರೀ ಎ ಅಲ್ಲಿ ನಾಲ್ಕು ಪರ್ಸೆಂಟ್ ಐತಿ. ತ್ರೀ ಬಿ ಅಲ್ಲಿ ಐದು ಪರ್ಸೆಂಟ್ ಇದೆ. ಇದರಲ್ಲಿ ಕ್ಯಾಟಗರಿ ಒನ್ ಒನ್ ಅಂದ್ರೆ ಕ್ಯಾಟಗರಿ ಒನ್ ಆಗಲಿ, ಟೂ ಎ ಆಗಲಿ, ಟೂ ಬಿ ಆಗಲಿ, ತ್ರೀ ಆಗಲಿ, ತ್ರೀ ಬಿ ಆಗಲಿ, ಈ ಎಲ್ಲ ಕ್ಯಾಟಗರಿಯಲ್ಲಿ ರಿಸರ್ವೇಷನ್ ಫೆಸಿಲಿಟೀಸ್ದಲ್ಲಿ ಏನು ಫರಕ್ ಇರುವುದಿಲ್ಲ. ಇದು ಸೇಮ್ ಫೆಸಿಲಿಟೀಸ್. ಕ್ಯಾಟಗರಿ ಒಂದಿಂದ ಕ್ಯಾಟಗರಿ ತ್ರೀ ಬಿ ತನಕ ಎಲ್ಲರಿಗೂ ಸೇಮ್ ಫೆಸಿಲಿಟಿ. ಆದರೆ ಕ್ಯಾಟಗರಿ ಒಂದಲ್ಲಿ ಯಾವುದೇ ಉತ್ಪನ್ನ ಅಂದ್ರೆ ಯಾವುದೇ ಇನ್ಕಮ್ ಲಿಮಿಟ್ ಇರುವುದಿಲ್ಲ ಅದು. ಅದರಲ್ಲಿ ಫೋರ್ ಪರ್ಸೆಂಟ್ ಐತೆ.
ಆ ಕ್ಯಾಟಗರಿಯಲ್ಲಿ ಗೊಲ್ಲರು, ಅಂಬಿಗರು ಅವರೆಲ್ಲ ಬರ್ತಾರೆ ಆ ಸಮಾಜಗಳು. ಇವತ್ತು ಆ ಕ್ಯಾಟಗರಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಕೆಲವು ಒಳಪಂಗಡಗಳನ್ನು ಹಾಕಿದೆ. ಲದಾಫ, ನದಾಫ, ಚಪ್ಪರ್ಬನ್ನ ಈ ರೀತಿಯ ಸುಮಾರು ಎಂಟು ಒಳಪಂಗಡಗಳನ್ನು ಅದರಲ್ಲಿ ಸೇರಿಸಿದೆ. ಕ್ಯಾಟಗರಿ ಟೂ ಎದಲ್ಲಿ ಇವತ್ತು ಕುರುಬ ಸಮಾಜ, ಈಡಿಗ ಸಮಾಜ ಇವೆಲ್ಲ ಬರ್ತಾವೆ. ಅದರಲ್ಲಿ ಹದಿನೈದು ಪರ್ಸೆಂಟ್ ಬರ್ತದೆ. ಅತ್ಯಂತ ಹೆಚ್ಚು ರಿಸರ್ವೇಷನ್ ಇರುವಂಥ ಕ್ಯಾಟಗರಿ ಅಂದ್ರೆ ಕ್ಯಾಟಗರಿ ಟೂ ಎ. ಈಡಿಗ ಸಮಾಜ, ಕುರುಬ ಸಮಾಜ ಈ ರೀತಿ ಬರ್ತದೆ. ಅದರಲ್ಲಿ ಕೂಡ ಈ ಕಾಂಗ್ರೆಸ್ ಸರ್ಕಾರ ಮೊಹಮ್ಮದಿಯಾ ಅಂತೇಳಿ ಅವ್ರನ್ನ ಸೇರಿಸಿ ಅದರಲ್ಲಿ ಕ್ಯಾಟಗರಿ ಹದಿನೈದರಲ್ಲಿ ಕೂಡ ಮುಸ್ಲಿಂ ಸಮಾಜಕ್ಕೆ ರಿಸರ್ವೇಷನ್ ಕೊಟ್ಟಿದ್ದಾರೆ. ಅದಲ್ಲದೆ ಕ್ಯಾಟಗರಿ ಟೂ ಬಿ ಅಲ್ಲಿ ಮುಸ್ಲಿಂ ಅಂತ ಎಕ್ಸ್ಕ್ಲೂಸಿವ್ ಆಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ. ಅಂದ್ರೆ ಒಟ್ಟಾರೆ ಮುಸ್ಲಿಂ ಸಮಾಜಕ್ಕೆ ಮೂವತ್ತೆರಡು ಪರ್ಸೆಂಟ್ ಏನು ಒ ಬಿ ಸಿ ಎಲ್ಲ ನೂರ ಮೂರು ಜಾತಿಗಳು ಏನದಾವು ಅದೆಲ್ಲದಕ್ಕೂ ಕೂಡಿ ಮೂವತ್ತೆರಡು ಪರ್ಸೆಂಟ್ ಏನೈತಿ, ಅದರಲ್ಲಿ ಕೇವಲ ಮುಸ್ಲಿಂ ಸಮಾಜಕ್ಕೆ ಇಪ್ಪತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ದಲ್ಲಿ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಫೆಸಿಲಿಟಿ ಕೊಡ್ತೈತಿ. ಹೆಸರಿಗೆ ಇದು ಒ ಬಿ ಸಿ ರಿಸರ್ವೇಷನ್ ಐತಿ, ಆದರೆ ಇದರ ಮ್ಯಾಕ್ಸಿಮಮ್ ಬೆನಿಫಿಟ್ ತಗೊಳ್ತಾ ಇರೋದು ಇವತ್ತು ಮುಸ್ಲಿಂ ಸಮಾಜ. ಹಾಗಾಗಿ ನನಗೆ ಸಂತೋಷ ಐತಿ, ಇವತ್ತು ನಮ್ಮ ರಾಜ್ಯದಲ್ಲಿ ನಾವೇನು ಡಿಸ್ಕಷನ್ ಶುರು ಮಾಡಿದ್ವಿ, ಮುಸ್ಲಿಮರಿಗೆ ಒ ಬಿ ಸಿಯಲ್ಲಿ ರಿಸರ್ವೇಷನ್ ಕೊಡಬಾರ್ದು, ಮುಸ್ಲಿಂ ಸಮಾಜಕ್ಕೆ ನಮ್ಮ ಸಂವಿಧಾನದಲ್ಲಿ ಧರ್ಮ ಆಧಾರಿತ ರಿಸರ್ವೇಷನ್ ಇಲ್ಲ, ನಮ್ಮ ಸಂವಿಧಾನದಲ್ಲಿ ಏನೇ ಇದ್ದರೂ ಜಾತಿಗಳಿಗೆ ಅದ್ರ ಮೇಲೆ ರಿಸರ್ವೇಷನ್ ಐತಿ. ಇದ್ರ ಬಗ್ಗೆ ಬಹಳ ವಿಸ್ತೃತವಾದ ಚರ್ಚೆ ನಮ್ಮ ಸಂವಿಧಾನದ ನಿರ್ಮಾಪಕರು ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ಧರ್ಮ ಆಧಾರಿತ ರಿಸರ್ವೇಷನ್ ಇರಬೇಕು, ಜಾತಿ ಆಧಾರಿತ ರಿಸರ್ವೇಷನ್ ಇರ್ಬೇಕಂತೇಳಿ. ಆದ್ರೆ ಇವತ್ತು ಕ್ರಿಶ್ಚಿಯಾನಿಟಿ ಮತ್ತು ಮುಸ್ಲಿಂ ಧರ್ಮದವರು ನಮ್ಮಲ್ಲಿ ಯಾವುದೇ ಜಾತಿಗಳದಾವಂತ ಅವ್ರು ಒಪ್ಕೊಳ್ಳೋದಿಲ್ಲ, ಮತ್ತು ಮೇಲ್ ಕೀಳಿದೆ ಅಂತ ಅವ್ರು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಅವರು ಅಲ್ಲಿ ಜಾತಿ ಆಧಾರಿತ ಅಲ್ಲಿ ಮೇಲ್ ಕೀಳು ಇಲ್ಲ ಇಲ್ಲದ ಕಾರಣಕ್ಕಾಗಿ ಅವರಿಗೆ ಯಾವುದೇ ರೀತಿಯ ರಿಸರ್ವೇಷನ್ ಅವಶ್ಯಕತೆ ಇಲ್ಲ ಅಂತೇಳಿ ಆ ಸಂದರ್ಭದಲ್ಲಿ ಸಂವಿಧಾನಕರ್ತರು ಡಿಸಿಷನ್ ಮಾಡಿದ್ರು. ಹಾಗಾಗಿ ಇವತ್ತಿನ ದಿನ ಕೂಡ ನಾವು ಮಾಡುವಂಥ ಆಗ್ರಹ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಹಿಂದುಳಿದ ಸಮಾಜದ ಕೋಟಾ ಏನೈತಿ ಅದನ್ನು ತೆಗೆದು ಈ ಮುಸ್ಲಿಮರಿಗೆ ಕೊಡುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಬೇಕು. ನಾವು ಇದರಲ್ಲಿ ಏನು ಒಂದು ಸ್ಟೆಪ್ ತೊಗೊಂಡಿದ್ವಿ, ಕ್ಯಾಟಗರಿ ಟೂ ಬಿ ಅನ್ನ ನಮ್ಮ ಸರ್ಕಾರ, ಬೊಮ್ಮಾಯಿ ನೇತೃತ್ವದ ಭಾರತೀಯ ಜನತಾ ಪಕ್ಷದ ಸರ್ಕಾರ ಏನು ಕ್ಯಾಟಗರಿ ಟೂ ಬಿ ಅನ್ನ ಕ್ಯಾನ್ಸಲ್ ಮಾಡಿ ಅದರ ನಾಲ್ಕು ಪರ್ಸೆಂಟನ್ನು ಕೆಟಗರಿ ತ್ರೀ ಎ ಮತ್ತು ತ್ರೀ ಬಿ ಅಲ್ಲಿ ಹಂಚಿತ್ತು. ಅಂದ್ರೆ ಮರಾಠ ಸಮಾಜ, ಲಿಂಗಾಯತ ಸಮಾಜ, ಕುರುಬ, ಒಕ್ಕಲಿಗ ಸಮಾಜ, ರೆಡ್ಡಿ ಸಮಾಜ ಇದೆಲ್ಲ ಇರುವಂಥ ಕೆಟಗರಿಯಲ್ಲಿ ಅದನ್ನ ಎರಡೆರಡು ಪರ್ಸೆಂಟ್ ಕೊಟ್ಟು ಕೊಟ್ಟು ಹಂಚಿತ್ತು. ಅದನ್ನು ಕೂಡ ಈ ಸರ್ಕಾರ ನಿಲ್ಲಿಸೈತಿ. ಅಷ್ಟಲ್ದ ಕೆಟಗರಿ ಟೂ ಅಲ್ಲಿ ಹದಿನೈದು ಪರ್ಸೆಂಟಲ್ಲಿ ಮುಸ್ಲಿಮರಿಗೆ, ಕೆಟಗರಿ ಒನ್ದಲ್ಲಿ ನಾಲ್ಕು ಪರ್ಸೆಂಟು ಮುಸ್ಲಿಮ್ ಕೆಲವು ಜಾತಿಗಳಿಗೆ ಮತ್ತು ಕೆಟಗರಿ ಟೂ ಬಿದಲ್ಲಿ ನಾಲ್ಕು ಪರ್ಸೆಂಟ್ ಏನೈತಿ ಅದನ್ನು ಕೂಡ ಕಂಟಿನ್ಯೂ ಮಾಡೈತಿ. ಇದನ್ನ ನಿಲ್ಲಿಸಬೇಕು. ಮುಸ್ಲಿಂ ಸಮಾಜದ ಹಿಂದುಳಿದ ಸಮಾಜದ ಕೋಟಾದಲ್ಲಿ ಏನು ರಿಸರ್ವೇಷನ್ ಕೊಡ್ತಾ ಇದೆ ಅದು ನಿಲ್ಲಿಸುವಂತ ಕೆಲಸ, ಕೆಟ್ಟ ಕೆಲಸ ಕಾಂಗ್ರೆಸ್ ಸರ್ಕಾರ.